ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಆಚರಣೆ. ಶಿರಾತಾಲ್ಲೂಕು ಕಸಬಾಹೋಬಳಿಯ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಆಚರಣೆ. ತುಮಕೂರುಜಿಲ್ಲೆಯಲ್ಲೇ ಈ ವರ್ಷದ ಮೊದಲ ಹಂತದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಸರಳವಾಗಿ ಹಾಗೂ ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಷ್ಮಾ ಮೋಹನ್, ನಮ್ಮ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳು, ವಿವಿಧ ಇಲಾಖೆ ಸರ್ಕಾರಿ ಅಧಿಕಾರಿಗಳು, ಸಾರ್ವಜನಿಕರಾದ ನಾವುಗಳು ನಮ್ಮ ಪಂಚಾಯಿತಿಯನ್ನು ಮಹಿಳೆಯರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ಹೊಂದಲು ಅವಕಾಶ ಕಲ್ಪಿಸುತ್ತೇವೆ. ಹೆಣ್ಣು ಮಕ್ಕಳು ಆಡಳಿತದಲ್ಲಿ ಭಾಗವಹಿಸುವಂತೆ ಮಾಡುವುದು, ಹೆಣ್ಣು ಮಕ್ಕಳಿಗೆ ಅವರ ರಕ್ಷಣೆ ಮತ್ತು ಸುರಕ್ಷತೆ ಹಾಗೂ ಹಕ್ಕುಗಳ ಜೊತೆಗಿರುವ ಕಾನೂನುಗಳ ಬಗ್ಗೆ ಅರಿವು ಮೂಡಿಸುವುದು, ಮುಖ್ಯವಾಗಿ ಹೆಣ್ಣು ಭ್ರೂಣ ಲಿಂಗ ಪತ್ತೆ ಮತ್ತು ಹೆಣ್ಣು ಭ್ರೂಣ ಹತ್ಯೆಯಂತಹ ಅವಮಾನೀಯ ಘಟನೆಗಳನ್ನು ಜರುಗದಂತೆ ನಮ್ಮ ಗ್ರಾಮ ಪಂಚಾಯಿತಿಯನ್ನು ಮಹಿಳಾ ಮತ್ತು ಹೆಣ್ಣು ಮಕ್ಕಳ ಸ್ನೇಹಿ ಪಂಚಾಯಿತಿನಾಗಿ ಮಾಡುತ್ತೇವೆ ಎಂದು ಸರ್ವ ಮಹಿಳಾ ಸದಸ್ಯರು ಪ್ರತಿಜ್ಞೆ ಮಾಡಿದರು. ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಹೆಚ್ಚುತ್ತಿದ್ದು, ಮಾನಭಂಗ, ಬಹುಪತಿತ್ವ, ಅಪಹರಣ ಹಾಗೂ ವಧುವಿನ ಸಾಗಾಣಿಕೆ ಇನ್ನೂ ಅನೇಕ ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ತಡೆಗಟ್ಟುವಲ್ಲಿ ಸರ್ಕಾರ ಚಿಂತನೆ ನಡೆಸಿ ಕಾನೂನು ಬಿಗಿಗೊಳಿಸಿದ್ದು, ಮಹಿಳೆಯರಿಗೆ ದೌರ್ಜನ್ಯಗಳ ವಿರುದ್ಧ ದೃಢವಾಗಿ ಶಕ್ತಿಯಾಗಿ ನಿಲ್ಲುವ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಸಮಸ್ತ ಮಹಿಳೆಯರು, ಹೆಣ್ಣು ಮಕ್ಕಳು ಸರ್ಕಾರ ಯೋಜನೆ ಹಾಗೂ ಮಹತ್ವದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜ್ ತಿಳಿಸಿದರು. ಈ ಸಂದರ್ಭದಲ್ಲಿ ಯಲಿಯೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುಷ್ಮಾ ಮೋಹನ್, ಉಪಾಧ್ಯಕ್ಷರಾದ ರಾಮಚಂದ್ರಪ್ಪ, ಸದಸ್ಯರಾದ ನವೀನ್ ವೈಟಿ, ಭಾಗ್ಯಮ್ಮ ರಂಗನಾಥ್, ಆಶಾ ಲೋಹಿ, ಸತೀಶ್ ಕುಮಾರ್, ಪುನೀತ್ ಕುಮಾರ್, ನಾಗವೇಣಿ ವೆಂಕಟರಾಮು, ಲಕ್ಕಮ್ಮ ಗಂಗಣ್ಣ, ಶಿವಮ್ಮ ರಾಜಣ್ಣ, ರಾಮಣ್ಣ, ಗಂಗಮ್ಮ ಹನುಮಂತರಾಜು, ಸಿದ್ಧಗಂಗಮ್ಮ ಶ್ರೀನಿವಾಸ್, ಪಿಡಿಒ ತುಳಸಿರಾಮ್, ಕಾರ್ಯದರ್ಶಿ ನಾಗರಾಜು, ಎಸ್ಟಿಎ ವೆಂಕಟರಾಮು, ಯಲಿಯೂರು ಶಾಲಾ ಮುಖ್ಯ ಶಿಕ್ಷಕಿ ಜಯಮ್ಮ, ಎಮ್ರಳ್ಳಿ ಶಾಲಾ ಮುಖ್ಯ ಶಿಕ್ಷಕಿ ವೆಂಕಟಲಕ್ಷ್ಮಮ್ಮ, ಎಂಬಿಕೆ ಉಮಾದೇವಿ, ಅಂಗನವಾಡಿ ಶಿಕ್ಷಕಿಯರು, ಕಾರ್ಯಕರ್ತರು, ಶಾಲಾ ಮುಖ್ಯ ಶಿಕ್ಷಕರು, ಸ್ತ್ರೀಶಕ್ತಿ ಮಹಿಳಾ ಸಂಘದವರು, ಆಶಾ ಕಾರ್ಯಕರ್ತರು, ಮಹಿಳಾ ಒಕ್ಕೂಟದ ಸದಸ್ಯರು, ಗ್ರಂಥಾಲಯ ವ್ಯವಸ್ಥಾಪಕಿ ರೇಣುಕಮ್ಮ ಹಾಗೂ ಗ್ರಾಮಸ್ಥರು ಪ್ರಮುಖರು ಉಪಸ್ಥಿತರಿದ್ದರು.
ಮುಂದಕ್ಕೆ ಹೋಗ್ತಿರ್ತೀವಿ. ಅವ್ರು ಬನ್ನಿ ಮುಂದೆ ಬನ್ನಿ ಮುಂದೆ ಅಂದ್ರೆ ನಾವು ಹಿಂದೆ ಹಿಂದೆನೆ ಉಳಿ. ಅಲ್ಲಿ ಮೇಡಮ್ ಅವ್ರು ಇದೇ ಹೇಳಿದ್ರು, ನಾವು ಎಷ್ಟು ಮುಂದೆ ಬನ್ನಿ ಹೆಣ್ಮಕ್ಳು ಅಂದ್ರೂ ಹಿಂದೆನೇ ಸೆಳೀತಿರ್ತೀರ ಅಂತ. ಅದಕ್ಕೆ ಕಾರಣ ಇವಾಗೆ ಗೊತ್ತಾಯ್ತು ಸರ್ ಮಾತಾಡಿ ಅಂದ್ರು ನಾವು ಸೈಲೆಂಟ್ ಆಗಿರ್ತೀವಿ. ಅವ್ರು ಎಷ್ಟೇ ಉಪಯೋಗ ಮಾಡಿಕೊಟ್ರು ನಾವು ಹಿಂದೆ ಉಳಿತೀವಿ. ಹೆಣ್ಮಕ್ಳು ಮುಂದೆ ಬರಲಿ ಅಂತ ಕೂಸು ಮನೆ ಅಂತ ಮಾಡಿದ್ರು. ಅಂದ್ರೆ 6 ತಿಂಗಳಿಂದ ಒಳಪಟ್ಟು 6 ತಿಂಗಳಿಂದ 3 ವರ್ಷದ ಒಳಗಿರೋರ ಶಿಶುವಾರಕ್ಕೆ ಕರ್ಕೊಳಲ್ಲ ಅಂತ ಕೂಸು ಮನೆ ಅಂತ ಮಾಡಿದ್ರು. ಅಂದ್ರೆ ಅಲ್ಲಿ ಮಕ್ಳನ್ನ ಬಿಟ್ಟು ಹೆಣ್ಮಕ್ಳು ಮುಂದೆ ಬಂದು ಕೆಲಸ ಮಾಡಿ ದುಡೀಲಿ, ಬಡತನ ಅನ್ನೋದೇ ಬೇಡ ಅನ್ನೋ ಕಾರಣಕ್ಕೋಸ್ಕರ. ಆದ್ರೂ ಅಲ್ಲೂ ಕೂಡ ನಾವು ಹಿಂಜರಿತಾನೆ ಇರ್ತೀವಿ. ಹೆಣ್ಮಕ್ಳು ಮುಂದೆ ಬರಲಿ ಅಂತ ಹೇಳ್ತಾ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಈ ಮಹಿಳಾ ದಿನಾಚರಣೆಯನ್ನು ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ವಿಶೇಷವಾಗಿ ಈ ದಿನ 8ನೇ ತಾರೀಕು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡ್ಬೇಕಂತ ನಮ್ಮ ರಾಷ್ಟ್ರ ಮಟ್ಟದಿಂದ ರಾಜ್ಯ ಮಟ್ಟದಲ್ಲಿ ಒಂದೊಂದು ಜಿಲ್ಲೆಗೆ ಒಬ್ಬರ ಅಧ್ಯಕ್ಷರು, PDO ಅವರನ್ನು ಕರೆದು ನಮ್ಮ ಮೈಸೂರು ತರಬೇತಿ ಕೇಂದ್ರದಲ್ಲಿ ಮೊನ್ನೆ, ಅದರಲ್ಲೂ ನಮ್ಮ ತುಮಕೂರು ಜಿಲ್ಲೆಯಿಂದ 10 ತಾಲೂಕಿನಿಂದ, ಅದರಲ್ಲೂ ನಮ್ಮ ಶಿರಾ ತಾಲೂಕಿನಿಂದ ಯಲಿಯೂರು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡಿ, ಅದರಿಂದ ನಮ್ಮ ಅಧ್ಯಕ್ಷರು, ನಮ್ಮ PDO ಅವರು ಸಮೇತ PDO ಅವ್ರ ಪರವಾಗಿ ನಾನು ಹೋಗಿದ್ದೆ. 2 ದಿನ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದು ವಿಶೇಷವಾಗಿ ಆರ್ಥಿಕ ಸ್ವಾವಲಂಬನೆಗಳಾಗಿ ಬದುಕಬೇಕು ಮಹಿಳೆಯರು ಅಂತ ಈ ದಿನ ಮಹಿಳಾ ದಿನಾಚರಣೆಯನ್ನು ಮಹಿಳೆಯರದೇ ಇದಾದಂಥ ಒಂದು ವ್ಯವಸ್ಥಿತವಾದ ದಿನಾಚರಣೆ ದಿನವಾಗಿದ್ದು, ಈ ದಿನ ನಮ್ಮ ಯಲಿಯೂರು ಗ್ರಾಮ ಪಂಚಾಯಿತಿಯಿಂದ ವಿಶೇಷವಾಗಿ ಹಮ್ಮಿಕೊಂಡಿದ್ದು, ಮಹಿಳೆಯರು ಮುಂದಿನ ಸಮಾಜದ ಮುಖ್ಯವಾಹಿನಿಗೆ ಬರಬೇಕಂತಲೇ ಸರ್ಕಾರದವರು ಈ ಹಿಂದೆ ಏನು 33% ಮಹಿಳೆಯರಿಗೆ ಮೀಸಲಿದ್ದಂಥದ್ದನ್ನು 2010ರಿಂದ 50% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಭೆಗಳಲ್ಲೂ ಪಾಲ್ಗೊಂಡು ಈ ಸಭೆಗಳ ಮುಖಾಂತರ ತಮ್ಮ ಕುಟುಂಬಗಳ ನಿರ್ವಹಣೆಯನ್ನು ಹಾಗೂ ಬಡತನ ಮುಕ್ತವಾಗಿ ಮಾಡಿಕೊಳ್ಳೋದ್ರ ಮುಖಾಂತರ ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಮೂಲಕ ಹಾಗೂ ನಮ್ಮ ಸಾಮಾಜಿಕವಾಗಿ ಆಡಳಿತದಲ್ಲೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಮೇತ 50% ಎಲ್ಲೋದ್ರೂ ಸಮೇತ 50% ಈಗಾಗಲೇ ಬಂದಿದೆ. ಇನ್ನೂ 50ರಿಂದ 60ರ ಮೇಲೆ ಬರ್ತಾ ಇದೆ. ಅದೇ ರೀತಿ ಎಲ್ಲರೂ ಒಗ್ಗೂಡಿ ಏನೇ ಕೆಲಸ ಇರಲಿ, ಏನೇ ಒಂದು ಇದಿರಲಿ, ನಿಮ್ಮ ಮಹಿಳಾ ಸಂಘಗಳು ಒಕ್ಕೂಟಗಳು ಕರೆದಾಗ ದಯಮಾಡಿ ಪಾಲ್ಗೊಳ್ಳಿ, ಅಲ್ಲಿರೋ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಉದ್ದೇಶ ಏನಂದರೆ ಮಹಿಳೆಯರು ತಾವು ಸ್ವಾವಲಂಬಿಗಳಾಗಿ ಬಡತನ ರೇಖೆಗಿಂತ ಬಡತನರ ಹಸಿವಿನ ಮುಕ್ತತೆಯಿಂದ ಬಗೆಹರಿಸಿಕೊಂಡು ಕೌಶಲ್ಯಾಭಿವೃದ್ಧಿಗಳಿಂದ ಕಂಡಿಡ್ಕೊಂಡು ಒಳ್ಳೆಯ ಕುಟುಂಬದಲ್ಲಿ ಒಳ್ಳೆಯ ಯಶಸ್ಸನ್ನು ಗಳಿಸಿಕೊಡಲಿ ಅಂತ ಮುಖ್ಯವಾಹಿನಿಗೆ ಸರ್ಕಾರದಿಂದ ಮುಖ್ಯವಾಹಿನಿಗೆ ಮಹಿಳೆಯರು ಬರಲಿ ಅಂತ ಹೇಳ್ತಾ ಈ ವಿಶೇಷ ದಿನದ ದಿನಾಚರಣೆಯನ್ನು ಆಚರಿಸುತ್ತಾ, ಇಲ್ಲಿ ವಿಶೇಷವಾಗಿ ಮಹಿಳಾ ಮತ್ತು ಹೆಣ್ಣು ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ರಚಿಸಲು ಮಾರ್ಗದರ್ಶನ ನೀಡಿದ್ದಾರೆ. ಈ ಮಾರ್ಗದರ್ಶನದಂತೆ ಪ್ರತಿ ಗ್ರಾಮದಲ್ಲೂ ಮುಂದಿನ ದಿನದಲ್ಲಿ ಇನ್ನೊಂದು ವಾರದೊಳಗಾಗಿನ ಎಲ್ಲ ವಾರ್ಡ್ನಲ್ಲೂ ವಾರ್ಡ್ ಸಭೆ ಮಾಡಿ ಮಹಿಳೆಯರ ಅಹವಾಲುಗಳನ್ನು, ಏನು ಕುಂದು ಕೊರತೆ ಇದೆ, ಏನು ಅವ್ರಿಗೆ ಕಷ್ಟ ಇದೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು, ಈಗಾಗಲೇ ಸಮಾಜದಲ್ಲಿ ಈ ಬಾಲ್ಯ ವಿವಾಹ ಪದ್ಧತಿ, ಸತಿಗಮನ ಪದ್ಧತಿ ಹಾಗೂ ಈ ಪತಿತ್ವ, ಬಹುಪತಿತ್ವ, ಒಬ್ಬ ಮೂವರು ಮದುವೆ ಆಗೋದು ಹಾಗೂ ಬಾಲ್ಯ ವಿವಾಹದಲ್ಲಿ ಚಿಕ್ಕ ಮಕ್ಕಳನ್ನು 15, 16, 17, 18 ವರ್ಷ ಮಕ್ಕಳನ್ನು ಮದುವೆ ಮಾಡೋದು, ಇವೆಲ್ಲದನ್ನು ತಡೆಗಟ್ಟಬೇಕಂತಲೇ 2006ರಲ್ಲೇ ಕಠಿಣ ಕ್ರಮ ತಂದುಕೊಂಡಿದ್ದಾರೆ 2006ರಲ್ಲಿ ಬಾಲ್ಯ ವಿವಾಹದ ಬಗ್ಗೆ. ಈಗಾಗಲೇ ಮೊನ್ನೆ ನಾವು ಒಂದು ಗುಮ್ಮನಹಳ್ಳಿ ಗೊಲ್ಲರಟ್ಟಿಗೆ ಅದೇ ಥರ ಅಲ್ಲೇ ಎಲ್ಲ ಪಾಂಪ್ಲೆಟ್ ಹೊಡಿಸಿ ರೆಡಿ ಮಾಡಿದ್ರು. ಇನ್ನು 2 ತಿಂಗಳಿತ್ತು. ನಾವು, ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು ಹಾಗೂ ನಮ್ಮ ಅಂಗನವಾಡಿ ಮೇಲ್ವಿಚಾರಕರು, ಅಂಗನವಾಡಿ ಮೇಡಮ್ ಅವರು ಎಲ್ಲರೂ ಬಂದು ಹೋಗಿ ಸದ್ಯಕ್ಕೆ ನಿಲ್ಸಿದ್ವಿ. ಜೂನ್ ತಿಂಗಳಿಗೆ 18 ವರ್ಷ ಆಗುತ್ತೆ ಅಂತ ತಿರ್ಗಿ ಅವ್ರಿಗೆ ಮನವೊಲಿಸಿ ಅವ್ರನ್ನೂ ಸಮೇತ ಸ್ಟಾಪ್ ಮಾಡಿದ್ವಿ. ಅದೇ ರೀತಿ ಹೆಣ್ಣು ಮಕ್ಕಳು ಯಾರೇ ನಿಮ್ಮ ಗ್ರಾಮದಲ್ಲೂ ಸಮೇತ 18 ವರ್ಷ ತುಂಬಿದೆ, ಗಂಡು ಮಕ್ಕಳಿಗೆ 21 ವರ್ಷ, ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬಿದ್ರೆ ಮಾತ್ರ ಮದುವೆ ಮಾಡಿ, ಇಲ್ಲ ಇದ್ರೆ ಕಠಿಣ ಶಿಕ್ಷೆಗೆ ಒಳಪಡ್ಬೇಕಾಗುತ್ತೆ. ತಂದೆ ತಾಯಿಗಳು, ಪೋಷಕರು, ನೀವು ಅವ್ರು ಮಾಡೋದ್ರ ಜೊತೆಗೆ ನಾವೇನಾದ್ರು ಊಟ ಮಾಡಕ್ ಹೋಗಿದ್ರೆ ನಾವು ಸಮೇತ ಹೋಗ್ಬೇಕಾಗುತ್ತೆ. ಅವ್ರ ಮದುವೆಗೆ ನಾವೇನಾರ ಊಟಕ್ಕೆ ಏನಾರ ಹೋಗಿದ್ರೆ ನಮ್ಮನ್ನು ಸಮೇತ ಸೇರಿಸಿ ಫೋಟೋ ಇರ್ತೈತೆ, ಹಿಂಗೆ ಫೋಟೋ ಹಿಡಿದಿರ್ತೀವಿ, ಫೋಟೋದಲ್ಲಿ ಯಾರ್ಯಾರು ಬಂದಿದ್ರು ಬರ್ರಿ ಅಲ್ಲಿ ಮದುವೆ ಮಾಡಿ ಬಂದಿದ್ದೀರಾ ಅಂತಾರೆ. ಹಂಗಾಗಿ ದಯಮಾಡಿ 18 ವರ್ಷದ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನ, 21 ವರ್ಷದ ಗಂಡು ಮಕ್ಕಳನ್ನು ಯಾವುದೇ ಕಾರಣಕ್ಕೆ 18 ತುಂಬಿದೊಳಗೆ ಮದುವೆ ಮಾಡಬೇಡಿ, ಕಠಿಣ ಶಿಕ್ಷೆಗೆ ಒಳಪಡಬೇಕಾಗುತ್ತೆ. ಅದು ಅಲ್ಲದೆ ಈ ಬಹುಪತಿತ್ವ ಈಗ ನಮ್ಮ ಸಮಾಜದಲ್ಲಿ ಹಿಂದೆ ಹೆಣ್ಣಿಗೆ ಏನೋ ಕಡಿಮೆ ಅಂತ ಇತ್ತ, ಈಗ ಹೆಣ್ಣಿನ ಸಂತತಿ ಸಮೇತ ಕಡಿಮೆ ಇದೆ. ಅವತ್ತು 1000ಕ್ಕೆ 1000ದಿಂದ ಮೇಲೆ ಇತ್ತು, ಇವತ್ತು 800, 900, 900 ಇನ್ನೂ ಕಡಿಮೆನೇ ಬರ್ತಾ ಇದೆ. ಇನ್ನು ಕಡಿಮೆ ಬಂದಿರೋ ಜನಕ್ಕೆ ಎಲ್ಲಿ ತರ್ತೀಯ? ಹಂಗಾಗಿ ದಯಮಾಡಿ ಹೆಣ್ಣು ತಮ್ಮ ಈ ಭ್ರೂಣ ಹತ್ಯೆಗಳನ್ನು ಪರೀಕ್ಷೆ ಮಾಡೋದು, ಹೆಣ್ಣು ಮಕ್ಕಳು ನನಗೆ ಗಂಡು ಬೇಕು ಅಂತ ಅದು ನಿರೀಕ್ಷೆ ಬಿಟ್ಬಿಡಿ. ಈಗೇನು ಗಂಡೇನು ಬೇಕಾಗಿರ್ಲಿಲ್ಲ, ಎಲ್ಲದಕ್ಕೂ ಒಂದು ಒಂದು ವಿದ್ಯಾಭ್ಯಾಸ ಕೊಟ್ಟು ಹೆಣ್ಮಕ್ಳು ನೀವು ಓದಿಸಿದ್ದೆ ಆಯ್ತು ಅಂದರೆ ಮುಂದಿನ ದಿನದಲ್ಲೇ ಗಂಡಿಗಿನ ಪ್ರಾಮುಖ್ಯತೆ ಇದೆ. ಯಾಕಂದರೆ ನಮ್ಮನ್ನೆಲ್ಲ ಕರೆಸಿ ನಮ್ಮ ಬಗ್ಗೆನೇ ಹೊಗಳ್ತಾರೆ ಅಂತೇನಲ್ಲ, ನಿಮಗೆ ಸರ್ಕಾರ ನೋಡಿ ನಮಗೆಲ್ಲ ಟ್ರೈನಿಂಗ್ ಕೊಟ್ಟು ನಿಮ್ಮ ಮುಂದಿನ ದಿನದಲ್ಲೇ ನೀವು ಒಳ್ಳೆಯ ಸಬಲೀಕರಣದಲ್ಲಿ ಮುಖ್ಯವಾಹಿನಿಗೆ ಬರಲಿ ಅಂತ ಸರ್ಕಾರ ನಿಮ್ಮ ಬಗ್ಗೆ ಹೆಚ್ಚಿನದಾಗಿ ಒತ್ತನ್ನು ಪರ್ಸೆಂಟೇಜ್ ಕೊಟ್ಟಿದೆ. ಏನೇನು ನಿಮ್ಮ ಕಾರ್ಯಕ್ರಮ ಮಾಡಬೇಕು ಅನ್ನೋದ್ರ ಬಗ್ಗೆ ದಯಮಾಡಿ ಎಲ್ಲರೂ ಭಾಗವಹಿಸಿ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.